ಗಂಗಾವತಿ ನಗರದ ನ್ಯಾಯಾಲಯ ಆವರಣದ ಮುಂದುಗಡೆ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಸದಾಶಿವ ಆಯೋಗ ವರದಿಯನ್ನು ಸುಪ್ರೀಂ ಕೋರ್ಟ್ ಮಾನ್ಯತಾ ಮಾಡುವುದರ ಮೂಲಕ ತೀರ್ಪು ನೀಡಿರುವುದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಡ ಕನಸು ನನಸಾಗಿದೆ ಎಂದು ಶಾಸಕ ಜನಾರ್ದನ್ ರೆಡ್ಡಿ ಹೇಳಿದರು. ಅವರು ನ್ಯಾಯಾಲಯದ ಆವರಣದ ಮುಂದೆ ದಲಿತ ಪರ ಸಂಘಟನೆಗಳು ಹಾಗೂ ಇತರ ಒಳಪಂಗಡಗಳ ಸಮಾಜ ಬಾಂಧವರು ಆಯೋಜಿಸಿದ್ದ ವಿಜಯೋತ್ಸವ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಒಳ ಮೀಸಲಾತಿ ಇದು ಸಾಮಾಜಿಕ ನ್ಯಾಯ ಕಲ್ಪಿಸಿದಂತಾಗುತ್ತದೆ. ಶಿಕ್ಷಣ, ಉದ್ಯೋಗ, ರಾಜಕೀಯ ಸೇರಿದಂತೆ ಇತರ ಕ್ಷೇತ್ರದಲ್ಲಿ ಒಳ ಮೀಸಲಾತಿ ಜಾರಿಯಿಂದ ಹಲವು ಸೌಲಭ್ಯಗಳು ದೊರೆಯುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಮಾತನಾಡಿ, ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿಗೆ ತರಬೇಕೆಂದು ಈ ಹಿಂದೆ ತಮ್ಮ ಸರ್ಕಾರ ಇದ್ದಾಗ ವಿರೋಧ ಪಕ್ಷದವರು ಪ್ರತಿಕ್ರಿಯಿಸಲಿಲ್ಲ. ವಾಲ್ಮೀಕಿ ಸಮಾಜಕ್ಕೆ ಶೇಕಡ 7 ರಿಂದ 8 ರಷ್ಟು ಮೀಸಲಾತಿಗಾಗಿ ಸಾಕಷ್ಟು ಹೋರಾಟ ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಒಳ ಮೀಸಲಾತಿಗಾಗಿ ಸಂಬಂಧಿಸಿದಂತೆ ಕಳೆದ 30 ವರ್ಷದ ನಿರಂತರ ಹೋರಾಟಕ್ಕೆ ಗುರುವಾರದಂದು ಕಾನೂನು ಸಮರ್ಥನೆ ದೊರೆತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ದಡೇಸೂರು ಬಸವರಾಜ್, ದಲಿತ ಪರ ಸಂಘಟನೆಗಳು ಮತ್ತು ನಾಯಕ ಸಮಾಜ ಬಾಂಧವರು ಸೇರಿದಂತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಗರಸಭಾ ಸದಸ್ಯರು, ಒಳಪಂಗಡಗಳ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು. ವರದಿ Sharanappa Gangavathi, news 43 India, Gangavathi.
Baba Saheb Ambedkar ಅವರು ಏನು ಕನಸನ್ನು ಕಂಡಿದ್ರು, ಅವರು ಸಂವಿಧಾನವನ್ನು ಬರೆಯುವಂತ ಸಂದರ್ಭದಲ್ಲಿ ಯಾವ ಯಾವ ಜಾತಿಗಳು ಜನಸಂಖ್ಯೆಯ ಆಧಾರದ ಮೇಲೆ ಪ್ರತಿಯೊಬ್ಬರು ಕೂಡ ನ್ಯಾಯ ಸಿಗಬೇಕು ಅನ್ನೋಂಥ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದ್ರು. ಸಂವಿಧಾನವನ್ನು ಬರೆದ ನಂತರ ಎಷ್ಟೋ ಸರ್ಕಾರಗಳು ಬಂದು ಎಷ್ಟೋ ಸರ್ಕಾರಗಳು ಓದುವಾಗ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಯಾವ ರೀತಿಯಲ್ಲಿ ಭಗವದ್ಗೀತೆಗೆ ಗೌರವವನ್ನು ಕೊಡ್ತೀವೋ, ಯಾವ ರೀತಿಯಲ್ಲಿ ರಾಮಾಯಣಕ್ಕೆ ಯಾವ ರೀತಿಯಲ್ಲಿ ಗೌರವವನ್ನು ಕೊಡ್ತೀವೋ, ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು, ಸನ್ಮಾನ್ಯ ಯಡಿಯೂರಪ್ಪನವರು, ಅದೇ ರೀತಿಯಲ್ಲಿ ಕೂಡ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಾವತ್ತು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕೂಡ ಅದೇ ರೀತಿಯಲ್ಲಿ ಗೌರವವನ್ನು ಕೊಡುವಂತ ಕೆಲಸ ಮಾಡಿದೆ. ಬಹುಶಃ ನಾನು ರಾಜಕೀಯವಾಗಿ ಭಾಷಣ ಮಾಡಕ್ ಹೋಗಲ್ಲ, ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರಾಗಿರ್ಬೋದು, ಪರಣ್ಣ ಮನೋಳಿ ಅವರಾಗಿರ್ಬೋದು, ಇವತ್ತು ನಮ್ಮ ಸರ್ಕಾರ ಇರುವಂತ ಟೈಮಲ್ಲಿ ಒಳ ಮೀಸಲಾತಿಯನ್ನು ಜಾರಿ ತರುವಂತ ಕೆಲಸ ನಾವು ಮಾಡಿದ್ವಿ. ಅವತ್ತು ಮಾಡಿದಂತ ಸಂದರ್ಭದಲ್ಲಿ ಅನೇಕ ಮಂದಿ ಟೀಕೆಗಳು, ಟಿಪ್ಪಣಿಗಳು ಮಾಡಿದ್ರು. ಆದ್ರೆ ಆವತ್ತಿನ ಪರಿಸ್ಥಿತಿಯಲ್ಲಿ ಈ ರೀತಿ ಒಳ ಮೀಸಲಾತಿ ಮಾಡೋದ್ರಿಂದ ಸುಮಾರಿಗೆ 3 ದಶಕಗಳಿಂದ ಅನೇಕ ಮಂದಿ ದಲಿತರು ಹೋರಾಟವನ್ನು ಮಾಡ್ತಾ ಇದ್ದಾರ.
ಒಂದ್ ರೀತಿ ನಮಗೆ ಭೂಮಿ ಬೇಕು, ನಮಗೆ ವಾಕ್ ಸ್ವತಂತ್ರ ಬೇಕು ಅನ್ನೋಂಥ ಕಾರಣದಿಂದ ಅನೇಕ ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಿದ್ರು ಕೂಡ ಯಾವುದೇ ಹೋರಾಟಗಳಿಗೆ ಹೋಗ್ಲಾಗ್ಲಿ ಅವ್ರೆಲ್ಲಾರು ಕೂಡ ಬೆಂಗಳೂರಿಗೆ ಹೋಗೋದು, ಪೊಲೀಸರ ಹತ್ರ ಒಡಿಯುಳ್ತಿರೋದು, ಪುನಃ ಹೋರಾಟದಿಂದ ವಾಪಸ್ ಬರೋದೇ ಆಗ್ತಿತ್ತಾಗ್ಲಿ ಯಾರು ಕೂಡ ಹೋರಾಟಕ್ಕೆ ಶಕ್ತಿ ತುಂಬಂತ ಕೆಲಸ ಆಗ್ಲಿಲ್ಲ. ಅವತ್ತಿನ ಸಂದರ್ಭದಲ್ಲಿ ನಾನೇ ಕ್ಯಾಬಿನೆಟ್ ದಲ್ಲಿದ್ದೆ. ಅವತ್ತಿನ ಸಂದರ್ಭದಲ್ಲಿ ಸರ್ಕಾರ ಒಂದೇ ತೀರ್ಮಾನ ತಗೊಂಡು ಒಳ ಮೀಸಲಾತಿಯನ್ನು ತಂದಂತ ಟೈಮಲ್ಲಿ ಜನರಿಗೆ ಮುಟ್ಸೋಕಂತ ಆಗ್ಲಿಲ್ಲ, ಅದು ಬೇರೆ ಮಾತು. ಆದ್ರೆ ಎಲ್ಲೋ ಒಂದು ಕಡೆ ಮಾಡಿರೋದೇ ತಪ್ಪನಂತ ಒಂದು ಕೆಲವು ಮಂದಿ ಬುದ್ಧಿಜೀವಿಗಳು ಹೇಳಿದ್ರು.
ಇವತ್ತು ನಮ್ಮೆಲ್ಲರ ಪೂಜ್ಯರ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಶೇಷವಾದಂತ ಒಂದು ಶಕ್ತಿಯ ಮುಖಾಂತರ ಇವತ್ತು ಸಂವಿಧಾನವನ್ನು ರಚನೆ ಮಾಡಿದ್ರು. ಬಹಳ ದಿನಗಳಿಂದ ಹೋರಾಟ ಇತ್ತು, ಏನು ಒಳ ಮೀಸಲಾತಿ ಸಿಗಬೇಕನ್ನುವಂತ ಅನೇಕ ವರ್ಷಗಳಿಂದ ಹೋರಾಟದ ಮುಖಾಂತರ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಇಡೀ ಜನರಿಗೂ ಸಹಿತ ಒಂದು ಒಳ್ಳೆಯ ಸಂತೋಷ ಸುದ್ದಿಯನ್ನು ಕೊಟ್ಟಿದೆ. ಎಲ್ಲರಿಗೂ ಸಮಾನತೆಯನ್ನು ಕೊಡಬೇಕನ್ನುವಂತ ದೃಷ್ಟಿಯಿಂದ ಇವತ್ತು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ನಿಂದ ಆದೇಶ ಆಗಿದೆ. ನಿಜವಾಗಿ ಬಹಳ ಸಂತೋಷ. ಬಹಳ ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಜಯ ದೊರಕಿದ್ದು ನಮಗೆಲ್ಲರಿಗೂ ಸಂತೋಷ ಅನ್ನುವಂತ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿಗಳಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಳ್ಳೋದ್ರ ಮುಖಾಂತರ ಒಂದು ದೇಶಕ್ಕೆ ದೊಡ್ಡ ಶಕ್ತಿ ನೀಡಿದಂತ ದೊಡ್ಡ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತ ಮಾತನ್ನು ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ. ಇವತ್ತೆಲ್ಲರೂ ಸಹಿತ ಸಂತೋಷನ ಆಚರಣೆ ಮಾಡೋದ್ರ ಜೊತೆಗೆ ಅವರ ಒಂದು ಮಾರ್ಗದರ್ಶನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಾವೆಲ್ಲರೂ ಬೆಳೆಯೋಣ ಅನ್ನುವಂತ ಮಾತನ್ನು ಹೇಳಿ ಅದೇನು ಆಗಮಿಸುವಂತ ಎಲ್ಲರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮೀಸಲಾತಿ ಮಾಡಿದ್ರೆ ಕೂಡ ಇವರು ಕೇವಲ ರಾಜಕಾರಣಕ್ಕೋಸ್ಕರವಾಗಿ, ಚುನಾವಣೆ ಹತ್ರ ಬರ್ತಾ ಇದೆ ಅನ್ನೋಂಥ ಕಾರಣಕ್ಕೋಸ್ಕರವಾಗಿ ಒಳ ಮೀಸಲಾತಿ ತಂದರ, ಒಳ ಮೀಸಲಾತಿನೇ ಕಸ್ಕೊಂತಾರ ಅನ್ನಂತವ್ರು ಬಹಳ ದೊಡ್ಡ ಅಪಪ್ರಚಾರ ರೀ. ನಾವು ಕೊಟ್ಟಿರೋದು ಕೂಡ ಸಾರ್ಥಕ ಆಗಿಲ್ಲ. ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ಪಶ್ಚಾತ್ತಾಪ ಪಡ್ತಾ ಇದೀವಿ. ಆದ್ರೆ ನಮ್ಮೆಲ್ಲರೂ ಕೂಡ ಏನ್ ಇವತ್ತು ಅಂದ್ರೆ ಒಂದು ಧೈರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರಿಗೆ ಆದಂತ ಅಪಮಾನ ನಮ್ಗೇನ್ ಆಗ್ಲಿಲ್ಲ. ರಾಜಕಾರಣದಲ್ಲಿ ಸೋತಿರ್ಬೋದು, ಜನರ ಮನಸ್ಸಲ್ಲಿ ಗೆದ್ದಿದ್ವಿ, ದಲಿತರ ಮನಸ್ಸಲ್ಲಿ ಗೆದ್ದಿದ್ವಿ. ಎಲ್ಲ ಹಿಂದುಳಿದಂತ ಸಮುದಾಯ ದಲಿತ ಜನರು ಅವ್ರ ಮನುಷ್ಯನಲ್ಲಿ ಶಾಶ್ವತವಾದಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುವಂತ ಕೆಲಸ ಮಾಡಿದ್ವಿ.
ಈಗ ರಾಜ್ಯದ ಅನೇಕ ಕಡೆ ಪ್ರವಾಹ ಇದೆ. ಪ್ರವಾಹ ಇದ್ರೂ ಕೂಡ ಉಸ್ತುವಾರಿ ಸಚಿವರು ಎಲ್ಲೂ ಕೂಡ ಬರ್ತಾ ಇಲ್ಲ, ಅನೇಕ ಅಧಿಕಾರಿಗಳು ಎಲ್ಲೂ ಕೂಡ ಭೇಟಿ ಕೊಡ್ತಾ ಇಲ್ಲ, ತಾವು ಎಲ್ಲ ಭೇಟಿ ಕೊಡ್ತಾ ಇಲ್ಲ ವಿರೋಧ ಪಕ್ಷದವರಾಗಿ.
ನೋಡ್ರಿ, ನಾವು ಇವತ್ತು ಬಹಳ ಸ್ಪಷ್ಟ ರೀ.
ಅಧಿಕಾರ ಪಕ್ಷದವ್ರು ಏನಾಗಿದೆ?
ಎಂತ ಪರಿಸ್ಥಿತಿಯಲ್ಲಿ ಕೂಡ ನಮ್ಮ ಜನಾರ್ದನ್ ರೆಡ್ಡಿ ಅವರು, ನಮ್ಮ ಚೀಫ್ ವಿಪ್ ಆಗಿರುವಂತ ದೊಡ್ಡನಗೌಡರು, ನಮ್ಮ ದಡೇಸೂರು ಬಸವರಾಜ್ ಅವರು, ಅನೇಕ ಮಂದಿ ನಾವೆಲ್ಲ ಪ್ರಮುಖ, ನಮ್ಮ ಅಧ್ಯಕ್ಷರಾದಂತ ವಿರೂಪಾಕ್ಷಪ್ಪನವರು, ನಮ್ಮೆಲ್ಲ ನಮ್ಮ ಪರಣ್ಣ ಮನ್ನೋಳಿಯವರು ಎಲ್ಲರೂ ಸೇರಿ ಒಂದು ಟೀಮ್ ಮಾಡ್ಕೊಂಡು ಇವತ್ತು ನಿಯೋಗವನ್ನು ಹೋಗ್ತಾ ಇದೀವಿ. ಏನೇನು ಇವತ್ತು ತುಂಗಭದ್ರಾ ನದಿಯಿಂದ ಈ ಕಡೆ ಆ ಕಡೆ ಬಗಲ್ಗಡೆ ಅಂಡ್ ಲೆಫ್ಟ್ ಅಂಡ್ ರೈಟ್ ಅಲ್ಲಿ ಪ್ರವಾಸ ಮಾಡ್ತಾ ಇದೀವೋ, ಸುಮಾರು ಹತ್ತತ್ರ 2.5 ಲಕ್ಷ ಎಕರೆ ಪ್ರದೇಶ ನಷ್ಟ ಆಗಿದೆ. ಇವತ್ತು ಒಂದು ಕಡೆ ಅತಿವೃಷ್ಟಿ ಅನಾವೃಷ್ಟಿ ನಮಗೆ, ಒಂದ್ ಕಡೆ ನಾವು ಒಳೆ ಅಂತ ಹರಿತಾ ಇದೆ. ಇವತ್ತು 2 ಲಕ್ಷ ಕ್ಯೂಸೆಕ್ಸ್ ನೀರು ಬಂದಾವ, ಒಳೆ ಹರಿತಾ ಇದೆ. ಎಲ್ಲೆಲ್ಲಿ ಪಂಪ್ ಸೆಟ್ಗಳು ಸುಟ್ಟೋಗಿದಾವೆ, ಕರೆಂಟ್ ಇಲ್ಲ. ಬಗಲ್ಗಡೆ ಹೋದ್ರೆ ಅತಿವೃಷ್ಟಿ, ಅನಾವೃಷ್ಟಿ ಜೊತೆ ಅತಿವೃಷ್ಟಿ ಕೂಡ ಇದೆ. ಎಲ್ಲ ಭತ್ತ ಹೊಲಗಳೆಲ್ಲ ಕೂಡ ಮುಳುಗಿ ಹೋಗಿದಾವ, ಭತ್ತ ಎಲ್ಲ ಕೂಡ ಇವತ್ತು ಎಲ್ಲ ನುಕ್ಸಾನ ಆಗಿದಾವ, ಕರೆಂಟ್ ಇಲ್ಲ, ಮೋಟುಗಳೆಲ್ಲ ಸುಟ್ಟೋಗಿದಾವ. ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆಗಿನ ನಮ್ ಏನು ಇವತ್ತು ಸಮುದ್ರಗಳು ಹರಿತಾ ಇದಾವ ಅನ್ನೋದು ಬಿಟ್ರೆಗಿನ ಬೇರೆ ಕಡೆ ಎಲ್ಲ ಕೂಡ ಅನುಕೂಲ ಆಗ್ತಾ ಇರ್ಬೋದು. ನಮ್ಮ ತುಂಗಭದ್ರದಲ್ಲಿ ಎಡದಂಡ ಆಗಿರ್ಬೋದು, ಬಲದಂಡ ಎಲ್ಲ ಸಂಪೂರ್ಣವಾಗಿ ನುಕ್ಸಾನ ಆಗಿದೆ. ಈ ವರದಿಯನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರಿಂದ ವಿಜೇಂದ್ರ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ.
ಈಗ ಅಧಿಕಾರದಲ್ಲಿರೋರು ಯಾಕೆ ಬರ್ತಾ ಇಲ್ಲ ಅಂತ?
ಅಲ್ಲ, ಅವ್ರು ಅಷ್ಟೇ ರೀ. ಇವತ್ತು ನೋಡ್ರಿ, ಸರ್ಕಾರ ಏನ್ ಅಂದ್ಕೊಂಡಿದ್ದೆ ನಾವು, ಸರ್ಕಾರ ಬಂದ ನಂತರ ಇವತ್ತು ಬಹಳಷ್ಟು ಪಾರದರ್ಶಕವಾಗಿ ಸರ್ಕಾರ ನಡ್ಕೊಂತದೆ, ಸತ್ಯ ಹರಿಶ್ಚಂದ್ರ ತರ ನಡ್ಕೊಂತಾರ, ಇವ್ರು ಬಹಳಷ್ಟು ಪ್ರಾಮಾಣಿಕರು ಅಂತ ಹೇಳಿ ತಿಳ್ಕೊಂಡು ಇವತ್ತು ಏನಾಗ್ತಿದೆ, ದಿನಕ್ಕೊಂದು ಹಗರಣ, ದಿನಕ್ಕೊಂದು ಭೂ ಹಗರಣ, ದಿನಕ್ಕೊಂದು ನಿಗಮಗಳಲ್ಲಿ ಭ್ರಷ್ಟಾಚಾರಗಳು, ದಿನಕ್ಕೊಂದು ಕೊಲೆಗಳಾಗ್ತಾ ಇದಾವ. ಅನೇಕ ಈ ಸರ್ಕಾರದಲ್ಲಿ ಒಂದು ದಿನ ಇಶ್ಯೂ ಇಲ್ಲಾರ್ದಂತ ಒಂದು ದಿನ ನೋಡಿ, ದಿನನಿತ್ಯ ಕೂಡ ಈ ರೀತಿ ಇಶ್ಯೂಗಳು ನಡೀತಾ ಇದೆ. ಹಂಗಾಗಿ ಇವತ್ತು ಮುಂದಿನ ದಿನಗಳ 3ನೇ ತಾರೀಕು ನಮ್ಮ ಪಾದಯಾತ್ರೆ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಕೂಡ ನಾವು ಮಾಡ್ತಾ ಇದ್ದೀವಿ. ಅಲ್ಲ, ಯಾವುದೇ ಅಸಮಾಧಾನಗಳು ಆಲ್ರೆಡಿ
ಸರ್, ಈಗ ಪ್ರಮುಖವಾಗಿ
ನೋಡಿ, ಪಾದಯಾತ್ರೆ ವಿಚಾರದಲ್ಲಿ ಇವತ್ತು ಪರ್ಸೆಂಟ್ ಮೀಸಲಾತಿ ಜಾಸ್ತಿ ಮಾಡಬೇಕು, ಪರಿಶಿಷ್ಟ ವರ್ಗಕ್ಕೆ ವಾಲ್ಮೀಕಿಗೆ 3ರಿಂದ 7% ಮೀಸಲಾತಿ ಮಾಡಬೇಕು. ಅವತ್ತಿನ ಸಂದರ್ಭದಲ್ಲಿ ಯಾರು ಕೂಡ ಯೋಚನೆ ಮಾಡಲಿಲ್ಲ. ಕೇವಲ ಚುನಾವಣೆಗಳು ಬಂದ್ರೆ ಈ ಸಮುದಾಯಗಳ ಮತಗಳು ಹೆಂಗ್ ಪಡ್ಕೋಬೇಕಂತ ಪ್ರಯತ್ನ ಮಾಡಿದ್ರಾಗ್ಲಿ ಯಾರು ಕೂಡ ಮೀಸಲಾತಿ ಜಾಸ್ತಿ ಮಾಡಂತ ಕೆಲಸ ಮಾಡಲಿಲ್ಲ. ಅವತ್ತಿನ ಸಂದರ್ಭದಲ್ಲಿ ಒಂದು ತೀರ್ಮಾನವನ್ನು ತಗೊಂಡು ಪರಿಶಿಷ್ಟ ಜಾತಿಗಳಿಗೆ 15ರಿಂದ 17% ಮೀಸಲಾತಿ ಮಾಡಿದ್ವಿ. ಇವತ್ತು ಪರಿಶಿಷ್ಟ ವರ್ಗಗಳಿಗೆ ವಾಲ್ಮೀಕಿ ಸಮುದಾಯಗಳಿಗೆ 3ರಿಂದ 4% ಜಾಸ್ತಿ ಮಾಡಿ 7% ಮೀಸಲಾತಿ ಕೊಟ್ಟು ಅದೊಂದು ಎಕ್ಸ್ಟ್ರಾರ್ಡಿನರಿ ಒಂದು ಮೀಸಲಾತಿ ಜಾಸ್ತಿ ಮಾಡುವಂತ ಕೆಲಸ ಮಾಡಿದ್ವಿ. ಅದೇ ಸಮಯ ಕಾಲದಲ್ಲಿ ಕೂಡ ಅವತ್ತು ಒಳ ಮೀಸಲಾತಿನ ನಾವೇ ಜಾರಿ ತಂದ್ವಿ. ಅವತ್ತಿನ ಸಂದರ್ಭದಲ್ಲಿ ಬಹಳಷ್ಟು ಒತ್ತಡಗಳಂದ್ರೆಗಿನ ಒಳ ಮೀಸಲಾತಿ ಕೆಲವೊಂದು ಬೇರೆ ಬೇರೆ ಕಾರಣಗಳಿಂದ ರಾಜಕಾರಣದಲ್ಲಿ ಅವ್ರಿಗೂ ಯಾರು ಅಂತೇಳಿ ಹೇಳಕ್ ಹೋಗಲ್ಲ, ಇದು ಆಗ್ಲೇಬಾರ್ದು ಅಂತೇಳಿ ಕೆಲವು ಮಂದಿ ಕುಂತಂತ ಟೈಮಲ್ಲಿ ಅದು ಆಗ್ಲೇಬೇಕು. ರಾಜಕೀಯವಾಗಿ ನಷ್ಟ ಆಗುತ್ತೆ ಅಂತ ಹೇಳಿ, ರಾಜಕೀಯವಾಗಿ ನಷ್ಟ ಆದ್ರೆ ಪರವಾಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋತೋಗಿದಾರ, ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಾರ. ಇವತ್ತು ಇನ್ನೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ LG ಆವ್ನೂರ್ನ ಸೋಲ್ಸಾರ. ಬಹುಶಃ ರಾಮ್ಲೋನ್ ಅಂತ ವ್ಯಕ್ತಿ ಬಹಳಷ್ಟು ಮಂದಿ ಕೆಳ ಸಮುದಾಯಗಳ ನಾಯಕರು ಭಾರತೀಯ ಜನತಾ ಪಾರ್ಟಿ ಇದ್ದು ಕೂಡ ಸೋತಿ ಬಂದ್ರಿಗಿನ ಮೀಸಲಾತಿ ಒಳ ಮೀಸಲಾತಿ ಕೊಟ್ಟಿದ್ದಕ್ಕೋಸ್ಕರವಾಗಿ ಅವತ್ತಿನ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೋತಿದ್ವಿ. ಜನರಿಗೆ ಗೊತ್ತಾಗಿಲ್ಲ. ಇವತ್ತು ಜನರಿಗೆ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ಸುಪ್ರೀಂ ಕೋರ್ಟ್ ಏನಾಗಿದೆ, ಇವತ್ತು ಒಳ ಮೀಸಲಾತಿಯನ್ನು ಒಂದು ಎಕ್ಸ್ಟ್ರಾರ್ಡಿನರಿ ಜಡ್ಜ್ಮೆಂಟ್ ಅನ್ನು ಕೊಡೋದ್ರ ಮೂಲಕ, ಇವತ್ತು ಮಾಡಿರೋದು ಕರೆಕ್ಟ್ ಅಂತ ಒಂದು ಜಡ್ಜ್ಮೆಂಟ್ ಕೊಡೋದ್ರ ಮೂಲಕ ಇವತ್ತು ಜನರಿಗೆ ಗೊತ್ತಾಗ್ತಾ ಇದೆ. ಅವತ್ತು ಸರ್ಕಾರಗಳು ಅವತ್ತು ಮಾಡಿದಂತ ಒಳ್ಳೆ ಕೆಲಸ ಇವತ್ತು ರಾಜಕೀಯ ಪಕ್ಷಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಳಸಿದಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ ಕೊಡ್ಲಾರ್ದಂತೆ ಬಳಸ್ಕೊಂಡು ನಾವು ಒಳ ಮೀಸಲಾತಿ ಕೊಟ್ಟಿದ್ದೆ ತಪ್ಪು ಅಂತೇಳಿ ನಮ್ಮೆಲ್ಲ ಅಪಪ್ರಚಾರ ಮಾಡಿ ನಮ್ನೆಲ್ಲರೂ ಕೂಡ ತೋರಿಸಂತ ಕೆಲಸ ಮಾಡಿದ್ರು. ಜನರು ಇವತ್ತು ಜಾಗೃತ ಆಗಿದಾರ. ಹಂಗಾಗಿ ಇವತ್ತು ಎಂತ ಪರಿಸ್ಥಿತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವವನ್ನು ಕೊಡುವಂತ ಕೆಲಸ, ಭಗವದ್ಗೀತೆಗೆ ಎಷ್ಟು ಆದ್ಯತೆಯನ್ನು ಕೊಡ್ತಾರೋ, ರಾಮಾಯಣಕ್ಕೆ ಎಷ್ಟು ಆದ್ಯತೆಯನ್ನು ಕೊಡ್ತಾರೋ, ಅದೇ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕೂಡ ಅಷ್ಟು ಗೌರವನ ಆದ್ಯತೆಯನ್ನು ಕೊಟ್ಟಂತ ಏಕೈಕ ವ್ಯಕ್ತಿ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಸಮುದಾಯ ಇವತ್ತು ಎಷ್ಟು ಎಲ್ಲಿ ಹೋದ್ರೆ ಕೂಡ ನಾನು ನೋಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಾನು ಬಳ್ಳಾರಿ ಜಿಲ್ಲೆಯಿಂದ ಕೊಪ್ಪಳ ಈ ಕಡೆ ಎಲ್ಲ ಕೂಡ ಅಡ್ಡಾಡಂತ ಟೈಮಲ್ಲಿ ಇವತ್ತು ಎಲ್ಲರೂ ಕೂಡ ಸಂತೋಷದಿಂದ ಜನಾರ್ದನ್ ರೆಡ್ಡಿ ಅವರು ನನ್ನ ನೆರಾವಳಿ ಬಂದಿದ್ದೆ, ರಾಮ್ ಲೋರಿ ನೀವು ಬರಲೇಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಅವರು ಮತ್ತು ನಂತರ ದಳೇಶ್ವರ ಬಸವರಾಜ್ ಅವರು ನಮ್ಮೆಲ್ಲ ಹಿರಿಯರು ಬಂದು ನನಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶವನ್ನು ಮಾಡಿಕೊಟ್ಟಿದ್ರ. ನನಗೆ ಬಹಳಷ್ಟು ಒಂದು ಹಾಲು ಕುಡಿದಂತ ಸಂತೋಷ ಆಗಿದೆ. ಇವತ್ತು ನಾವು ಮಾಡಿದಂತ ಕೆಲಸ ಇವತ್ತು ಜನರ ಸಲುವಾಗಿ, ಈ ಸಮುದಾಯಗಳ ಸಲುವಾಗಿ ಅವ್ರು ಏನ್ ಸುಪ್ರೀಂ ಕೋರ್ಟ್ ಇವತ್ತು ಎಕ್ಸ್ಟ್ರಾರ್ಡಿನರಿ ಜಡ್ಜ್ಮೆಂಟ್ ಕೊಟ್ಟಿದ್ದನೋ, ಇದು ನಾನು ಕೋರ್ಟಿನ ಎಲ್ಲ
ದಲಿತ ಮಹಿಳೆಯರಿಗೆ ಕಬ್ಬಿನ ಹಾಲು ಕೂಡ ಕೊಡ್ತಿದ್ರು.
ಹಂಗಾಗಿ ನಮ್ಮ ದಲಿತ ಮಹಿಳಾ ಕಬ್ಬಿನ ಹಾಲು ಕೂಡ ಕೊಡಿಸಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ವಿಶೇಷ ಜನಾರ್ದನ್ ರೆಡ್ಡಿ ಅವರಿಗೆ ನಾನು ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೇನೆ.
ಸರ್, ಇದು ಜಾರಿ ಮಾಡಲ್ಲ, ಬಿಜೆಪಿ ಚುನಾವಣೆಗೋಸ್ಕರ ಗಿಮಿಕ್ ಮಾಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡಿದ್ರು ನೀವು ಒಳ ಮೀಸಲಾತಿ ಜಾರಿ ಸಂದರ್ಭದಲ್ಲಿ. ಸುಪ್ರೀಂ ಕೋರ್ಟ್ ಅದಕ್ಕೆ ಬೆಂಬಲ ಕೊಟ್ಟಿದ್ರು, ಏನ್ ಹೇಳ್ತೀರಿ ಸರ್?
ನಾನು ಇಷ್ಟೇ ರೀ ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಷ್ಟು ದಿನಗಳ ಕಾಲ ಒಂದು ಅರ್ಥ ಮಾಡಿಕೊಳ್ಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಳಸಿಕೊಂಡು ಸುಳ್ಳು ಅಪಪ್ರಚಾರ ಮಾಡೋ ವಿಚಾರದಲ್ಲಿ ಬಹಳಷ್ಟು ದೊಡ್ಡ ವ್ಯಕ್ತಿಗಳು ಅವರು.
ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ 3ನೇ ತಾರೀಕು ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳೋದಕ್ಕೆ ಒಂದು ನಿರ್ಣಯ ಆಗಿದೆ. ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಈಗಾಗಲೇ ದೆಹಲಿಯಿಂದ ಮತ್ತು ನಮ್ಮ ಪಕ್ಷದ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಕೇಂದ್ರ ಮಂತ್ರಿ ಅವರು ಸ್ಪಷ್ಟಪಡಿಸಿದ್ದಾರೆ. 3ನೇ ತಾರೀಕು ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ, ಯಾಕೆಂದ್ರೆ ಒಂದೇ ಒಂದು ಜೆಡಿಎಸ್ ಪಕ್ಷದಲ್ಲಿ ಈ ನೆರೆ ಇರುವಂತ ಈ ಸಂದರ್ಭದಲ್ಲಿ, ಮಳೆ ಜೋರಾಗಿರುವಂತ ಸಂದರ್ಭದಲ್ಲಿ ಇದು ಸರಿಯಾದ ಸಮಯನ ಅನ್ನುವಂತ ಒಂದು ಸಂಶಯ ಅವರಲ್ಲಿ ಇತ್ತು. ಆದ್ರೆ ಇವತ್ತು ಎಲ್ಲರೂ ಕೂಡ ತೀರ್ಮಾನ ಮಾಡಿ ಇವತ್ತು ಜನರು ಕೂಡ ನಮ್ಮೊಟ್ಟಿಗೆ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕೋದಕ್ಕೆ ತೀರ್ಮಾನ ಮಾಡಿರೋ ಕಾರಣ ಇವತ್ತು ಪಾದಯಾತ್ರೆ ಸುಸೂತ್ರವಾಗಿ ನಡೆಯುತ್ತೆ.
ಅಲ್ಲ, ಯತ್ನಾಳ್ ಅವರು ಒಂದ್ ಕಡೆ ಸೈಡ್ಲೈನ್ ಹೊಡಿತಾ ಇದಾರೆ, ತಮ್ಮ ಪಕ್ಷದ ನಾಯಕರ ವಿರುದ್ಧನೇ ಬಹಿರಂಗವಾಗಿ ಆರೋಪಗಳು ಮಾಡ್ತಾರೆ.
ಈಗಾಗಲೇ ಶ್ರೀರಾಮುಲು ಅವರು ಒಂದು ಮಾತು ಕಾಟಿಗೆಯಲ್ಲಿ ಮಾಧ್ಯಮ ಸ್ನೇಹಿತರು ಒಂದು ಮಾತನ್ನು ಹೇಳಿದ್ದಾರೆ. ಅದೇ ಮಾತನ್ನು ನಾನು ಹೇಳಿ ಬಯಸ್ತೇನೆ. ನಾವೇನಿದ್ರು ಕೂಡ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಪಕ್ಷದ ನಿರ್ದೇಶನ, ರಾಜ್ಯಾಧ್ಯಕ್ಷರು, ಕೇಂದ್ರ ವರಿಷ್ಠರು ಅವರ ತೀರ್ಮಾನ ಏನಿದೆ ಅದರಂತೆ ಸಾಮಾನ್ಯ ಕಾರ್ಯಕರ್ತರಂತೆ ಅದನ್ನ ನಾವು ಅದರಲ್ಲಿ ಪಾಲ್ಗೊಳ್ಳೋದೊಂದು ಬಿಟ್ರೆ ಬೇರೆಯವ್ರ ವಿಚಾರದಲ್ಲಿ ನಾವೇನು ಮಾತಾಡೋದು.
ಸರ್, ಬಹಿರಂಗ ಅಸಮಾಧಾನಗಳ ಪಕ್ಷಕ್ಕೆ ಹಿನ್ನಡೆ ಆಗಲ್ಲ ಸರ್.
ಏನೂ ಆಗಿಲ್ಲ ಸರ್, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದೇ ಅವಶ್ಯಕತೆ ಇಲ್ಲ.
ಅಲ್ಲ, ಪ್ರತ್ಯೇಕ ಸಭೆಯನ್ನು ಕೂಡ ಮಾಡಿದ್ದಾರೆ.
ಯತ್ನಾಳ್ ಆಗಿರೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಇವತ್ತೆಲ್ಲರೂ ಅಂದ್ರೆ ಅವರೆಲ್ಲ ಸಭೆ ಮಾಡಿ
ಪ್ರತ್ಯೇಕ ಸಭೆ ಮಾಡಿದ್ದಾರೆ.
ನೋಡಿ, ಒಂದೇ ಒಂದು ನಾನು ತಮ್ಮಲ್ಲಿ ಒಂದೇ ಒಂದು ಮಾತು, ತಾವು ಎಷ್ಟು ಪ್ರಶ್ನೆ ಕೇಳಿದ್ರು ಕೂಡ ಸಾಮಾನ್ಯ ಕಾರ್ಯಕರ್ತರಾಗಿ ನಾವಾಗ್ಲಿ ಶ್ರೀರಾಮುಲು ಅವರಾಗ್ಲಿ ನಾವೆಲ್ಲರೂ ಕೂಡ ಪಕ್ಷದ ನಿರ್ದೇಶನದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರಿ, ಒಂದ್ ಕಡೆ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರೆ ಇವರೆಲ್ಲ ಬಳ್ಳಾರಿ ಪಾದಯಾತ್ರೆ ಮಾಡ್ತಾರೆ ಅಂತ ಒಂದು ನಿರ್ಧಾರ ಮಾಡ್ತಾರೆ.
ಪಕ್ಷದ ವರಿಷ್ಠ ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ, ಪಕ್ಷದ ಹಿರಿಯರು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ.
ನೀವೆಲ್ಲ ಏನ್ ಮಾಡ್ತೀರಿ? ನಿಮ್ ನಿರ್ಧಾರಗಳೇನು? ಅಲ್ಲ ಸರ್, ಬಳ್ಳಾರಿಗಳ ತಮ್ಮದು ರಾಮುಲು ಅವರು, ಜನಾರ್ದನ್ ರೆಡ್ಡಿ ಅವರು ನಿಮ್ಮ ಜಿಲ್ಲೆಗೆ ಪಾದಯಾತ್ರೆ ಮಾಡ್ತೀವಿ ಅನ್ನೋ
ಇಲ್ಲ, ಹಾಗಂತಲ್ಲ, ಅವ್ರ ಉದ್ದೇಶ ಒಂದಾಗಿರ್ಬೋದು. ವಾಲ್ಮೀಕಿ ಹಗರಣ ಮಾಡಿರೋದ್ರಲ್ಲಿ ಪ್ರಮುಖ ಪಾತ್ರ ಅಕ್ಯೂಸ್ಡ್ ಆರೋಪಿ ನಾಗೇಂದ್ರ ಅವರು ಆಗಿರೋ ಕಾರಣ ಸೊ ಆ ರೀತಿ ಅವ್ರು ಯೋಚನೆ ಮಾಡಿರ್ಬೋದು. ಸೊ ಹಾಗಾಗಿ ಅದನ್ನ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ನಿಮ್ ಬೆಂಬಲ ಇರುತ್ತೆ, ನಿಮ್ ಬೆಂಬಲ ಇರುತ್ತೆ ಅದಕ್ಕೆ ಹಂಗ್ ಮಾಡಿದ್ರೆ.
ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಅದೇ ಫೈನಲ್.
ಅದೇ ಹಿಂದೆ ಸಿದ್ದರಾಮಯ್ಯ ಮೂಲಕ ಶೆಡ್ ಹೊಡೆದು ಏನಪ್ಪ ಪಾದಯಾತ್ರೆ ಮಾಡಿ ಬಳ್ಳಾರಿಗೆ. ಈಗ ನೀವು ಯಾವ ರೀತಿ ಇದನ್ನ ಮೂಡ ಆಗಿರ್ಬೋದು ಮತ್ತೆ ನಾಗೇಂದ್ರ ಅವರ ಹಗರಣ ಆಗಿರ್ಬೋದು, ಯಾವ ರೀತಿ ನೀವು ಅಲ್ಲಿ ಪಾದಯಾತ್ರೆ ಮೂಲಕ
ನೋಡಿ, ನಾನು ಪ್ರತಿಯೊಂದು ಕಡೆ ಒಂದು ವಿಷಯ ಹೇಳ್ತಾ ಇರ್ತೇನೆ. ನಾವು ಯಾವುದೇ ಒಂದು ವಿಷಯದಲ್ಲಿ ಭಗವಂತ ನಮ್ಮನ್ನು ಕ್ಷಮಿಸಬಹುದು ಯಾರಾದ್ರೂ ಒಂದು ತಪ್ಪು ಮಾಡಿದ್ರೆ, ಆದ್ರೆ ಕರ್ಮ ನಮ್ಮನ್ನ ಬಿಡಲ್ಲ. ಅರ್ಥ ಆಯ್ತಾ? ಕರ್ಮ ಯಾರನ್ನ ಬಿಡಲ್ಲ ಸರ್. ನಾವು ತಪ್ಪು ಮಾಡಿದ್ರೆ ದೇವರು ಕ್ಷಮಿಸ್ತಾನೆ, ಆದ್ರೆ ನಮ್ ಕರ್ಮ ನಮ್ಮನ್ನ ಹಿಂಬಾಲಿಸುತ್ತೆ. ಹಾಗಾಗಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಹಗರಣದಲ್ಲಿ ಅವ್ರು ಸಿಲುಕಾಕೊಂಡಿದ್ದಾರೆ. ನಾನು ಈ ಹಿಂದೆ ಕೂಡ ಹೇಳಿದೆ, ನಾನು ಗೌರವದಿಂದ ಈ ಇಳಿ ವಯಸ್ಸಲ್ಲಿ ಕೊನೆ ಗಳಿಗೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರ ಕಪ್ಪು ಚುಕ್ಕಿಯನ್ನ ಮತ್ತೆ ಅವರು ಒಂದು ರಾಜಕೀಯ ಜೀವನದಲ್ಲಿ ಅವರು ಬರಮಾಡ್ಕೊಳ್ಳೋದಕ್ಕಿಂತ ಕೂಡ ಅವರು ಸ್ವಚ್ಛಂದವಾಗಿ ರಾಜೀನಾಮೆಯನ್ನು ಕೊಟ್ಟು ಇವತ್ತು ತನಿಖೆಯನ್ನು ಎದುರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡಿದ್ರೆ ಇತಿಹಾಸ ಪುಟದಲ್ಲಿ ಅವ್ರು ಉಳಿತಾರೆ. ಇಲ್ಲ ಅಂತಂದ್ರೆ ಅವರೊಬ್ಬ ಖಳನಾಯಕರಾಗಿ ಕರ್ನಾಟಕ ರಾಜ್ಯದಲ್ಲಿ ಉಳ್ಕೊಳ್ತಾರೆ ಅಷ್ಟೇ.
ಆದೇಶ ಏನು ಬಂದಿದೆ, ಆದೇಶ ಬಂದ ನಂತರ ಆ ಆದೇಶ ಜನರೆಲ್ಲ ಕೂಡ ಬಹಳಷ್ಟು ಎಕ್ಸಲೆಂಟ್ ಆದೇಶ ಬಂದಿದೆ ಅಂತ ಜನರು ಎಕ್ಸ್ಟ್ರಾರ್ಡಿನರಿ ಮತ್ತೆ ಎಕ್ಸಲೆಂಟ್ ಜಡ್ಜ್ಮೆಂಟ್ ಬಂದಿದೆ ಅಂತೇಳಿ ಜನರು ಒಂದು ಕಡೆ ಒಂದು ಕುಪ್ಪಳಿಸ್ತಾ ಇಲ್ಲ. ಯಾಕಂದ್ರೆ ನಾನು ಬಹಳಷ್ಟು ರಾಜಕಾರಣ ವಿಚಾರ ಬಂದಂತ ಟೈಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಹಳಷ್ಟು ಮಂದಿ ರಾಜಕಾರಣಿಗಳು ಬಳಸ್ಕೊಳ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನವನ್ನೇ ತ್ಯಾಗವನ್ನ ಮಾಡಿ ಅವ್ರ ಜೀವನವನ್ನೇ ಮುಡುಪಾಗಿ ಈ ಕೆಲ ಸಮುದಾಯಗಳ ಪರವಾಗಿ ಒಂದ್ ರೀತಿ ದಾರಿ ಎಳೆದು ಹೋಗಿ ಅವ್ರ ಜೀವನವನ್ನೇ ಸಮರ್ಪಣೆ ಮಾಡಿದ್ರು. ನಂತರ ದಿನಗಳಲ್ಲಿ ಅನೇಕ ಮಂದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು.